Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ, ಇದು ಭಾನುವಾರ ದಿವಸ ಸಾಯಂಕಾಲ ಒಂದು ನಾಲ್ಕೈದು ಗಂಟೆ ಆಗಿದೆ ಅಂದ್ಕೊಳ್ತೀನಿ. ಆವಾಗಿನ ಒಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮಳೆ ಬರ್ತಾ ಇದೆ, ಒಳ್ಳೆ ಪ್ರಕೃತಿ, ತಂಗಾಳಿ, ಸುಂದರವಾಗಿ ಇಷ್ಟೊಂದು ಸುಂದರವಾಗಿರೋ ಮಳೆ ತಂಪಾಗಿದೆ. ಹಾಗೆಯೇ ನೋಡಿ ಹಸಿರು ಕೂಡ ನಳನಳಿಸ್ತಾ ಇದೆ ಅಂತಲೇ ಹೇಳ್ತೀನಿ. ಇವಾಗ ನಮ್ಮ ಬೆಂಗಳೂರು ತುಂಬ ತಂಪಾಗಿದೆಯಪ್ಪ, ತುಂಬ ಕೂಲಾಗಿದೆ ಅಂತ ಹೇಳ್ತೀನಿ. ವಿಂಟರು ರೇನಿ ಸೀಸನ್ ಅಂದರೆ ನಾನು ತುಂಬ ಇಷ್ಟಪಡೋ ಎರಡು ಸೀಸನ್ನು. ಆದರೆ ಸಮ್ಮರ್ ಅಂದರೆ ಸಿಕ್ಕಾಪಟ್ಟೆ ಈ ಸಾರಿ ಭಯಾನಕವಾಗಿರೋ ಸಮ್ಮರು ಬೆಂಗಳೂರಿಗೆ ಒಂದು ಪಾಠ ಕಲಿಸಿ ಹೋಯ್ತೋ ಏನೋ ಅಂತ ಅಂದ್ಕೊಳ್ತೀನಿ. ಆ ಥರ ಒಂದು ಸೆಕೆ ಕಾಲ ನೋಡಿದ್ದಾಯಿತು ಬೆಂಗಳೂರಿಗೆ. ಆದರೆ ಬೆಂಗಳೂರಲ್ಲಿ ಅಂದ್ರೇ ಒಂದು ಕೂಲ್, ಒಂದು ತಂಪಾದ ವಾತಾವರಣ. ಲಾಲ್ಬಾಗು, ಕಬ್ಬನ್ ಪಾರ್ಕು ಇದೆಲ್ಲನೂ ಅದಕ್ಕೆ ಒಂದು ತನ್ನದೇ ಆದ ಸೌಂದರ್ಯ ಇದೆ ಅಂತಲೇ ಹೇಳ್ತೀನಿ. ಮೊದಲು ಗ್ರೀನ್ ಸಿಟಿ ಇತ್ತು, ಇವಾಗ ಸಿಲಿಕಾನ್ ಸಿಟಿ ಆಗಿದೆ. ಹೀಗೇನೆ ನೋಡಿ, ಈ ಎರಡು ತೆಂಗಿನ ಮರ ಅಂತೂ ನೋಡೋಕ್ಕೆ ಚಂದ, ಅಷ್ಟು ಚೆನ್ನಾಗಿರುತ್ತೆ. ಅದು ದೇವವೃಕ್ಷ ಅಂತ ಹೇಳ್ತಾರಲ್ವ ತೆಂಗಿನ ಮರನು, ನಮ್ಮ ಮನೆ ಮುಂದೆನೇ ಇರೋದ್ರಿಂದ ನಮಗೊಂದು ಒಳ್ಳೆ ಇದು ಅಂತಲೇ ಹೇಳ್ತೀನಿ. ಅದು ವೈಬ್ ಕೊಡುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಮನೆ ಮೇಲೆ ಅದು ದರ್ಶನ ಆಗುತ್ತೆ. ನೋಡಿ ಗಾಳಿ ಹೇಗೆ ತುಂಬ ಜೋರಾಗಿತ್ತು. ನಾನು ಸ್ವಲ್ಪ ಗಾಳಿ ಇದ್ದಾಗ ಹೊರಗಡೆ ಬಂದು ನಿಂತ್ಕೊಂಡು ಶೂಟ್ ಮಾಡಿದ್ದೀನಿ. ತುಂಬ ಜೋರು ಗಾಳಿ ಬರಬೇಕಾದ್ರೆ ಹೊರಗಡೆ ಬರಲ್ಲ, ನಾನು ಬಾಗಿಲು ಹಾಕ್ಬಿಡ್ತೀನಿ, ಭಯ ಆಗುತ್ತೆ ನನಗೆ. ಅದಕ್ಕೇ ನೋಡಿ ಹೇಗಿದೆ ವಾತಾವರಣ. ಈ ಎರಡು ತೆಂಗಿನ ಮರ ಮಾತ್ರ ತುಂಬ ಅಟ್ರ್ಯಾಕ್ಷನ್, ನನಗೆ ತುಂಬ ಇಷ್ಟ ಅಂತ ಹೇಳ್ತೀನಿ. ಸ್ವಲ್ಪ ಆ ಕಡೆ ಈ ಕಡೆ ಇನ್ನೂ ಖಾಲಿ ಸೈಟ್ಗಳಿದೆ. ಯಾವಾಗ ಯಾವಾಗ ಅಪಾರ್ಟ್ಮೆಂಟು ಬಿಲ್ಡಿಂಗ್ ಬರುತ್ತೋ ಅಂತ ಗೊತ್ತಿಲ್ಲ ನನಗೆ ನಿಜವಾಗ್ಲೂ. ಮನೆ ಅಕ್ಕಪಕ್ಕ ಸ್ವಲ್ಪ ಖಾಲಿ ಸೈಟು ಜಾಗ, ಈ ಥರ ತೋಟದ್ದು ಜಾಗ ಇದ್ದರೆ ಒಂದು ಖುಷಿ ಆಗುತ್ತೆ ನೋಡೋದಕ್ಕೆ. ಏಕೆಂದರೆ ಮಳೆ ನೀರು ಭೂಮಿಯಲ್ಲಿ ಹೋಗುತ್ತಲ್ವ, ಅಂತರ್ಜಲ ಒಂದು ನೀ ಮಣ್ಣಲ್ಲಿ ಹೋದಾಗ ಅಂತರ್ಜಲನೂ ಜಾಸ್ತಿ ಆಗುತ್ತೆ ಅಂತ ಹೇಳ್ತೀನಿ. ನೋಡಿ ಕ್ಲೌಡು, ಮೋಡ ಯಾವ ಥರ ಇದೆ, ಬೂದಿ ಬೂದಿ ಮೋಡ. ಆಮೇಲೆ ಇನ್ನೊಂದು ಏನಂದರೆ, ಜೋರಾಗಿ ಗಾಳಿ ಬಂದುಬಿಟ್ರೆ ಮೋಡಗಳು ಬೇರೆ ಕಡೆ ಹೋಗ್ಬಿಡುತ್ತೆ, ಇಲ್ಲಿ ಇರಲ್ಲ. ಸೊ ಹಾಗಾಗಿನೇ ಕೆಲವೊಂದು ಸಾರಿ ಅದು ಗಾಳಿ ಜೊತೆಗೆ ಮಳೆನೂ ಬರುತ್ತೆ, ಕೆಲವೊಂದು ಸಾರಿ ಗಾಳಿ ಮಾತ್ರ ಬಂದು ಮಳೆ ಬೇರೆ ಕಡೆಗೆ ಹೋಗ್ಬಿಡುತ್ತೆ, ಮೋಡಗಳು ಹಾಗೆಯೇ ಹೋಗ್ಬಿಡುತ್ತೆ ಗಾಳಿ ಜೊತೆನೇ. ಪಾಟೆಲ್ಲ ನೋಡಿ ಮನೆ ಮುಂದೆ ಹೀಗೆ ಇಟ್ಟಿರೋದು ತುಂಬ ಸುಂದರವಾಗಿ ಕಾಣಿಸುತ್ತೆ ಅಲ್ವಾ.
ಹಾಗೆಯೇ ರಾತ್ರಿ ಡಿನ್ನರ್ಗೆ ಅಂತ ಒಂದು ಏಯ್ಟ್ ತರ್ಟಿ ಏಯ್ಟ್ ಓ ಕ್ಲಾಕು ನಾವು ನಮ್ಮ ಮನೆ ಹತ್ರನೇ ಒಂದು ರೆಸ್ಟೋರೆಂಟ್ ಇದೆ, ವಿನಯಾ ಕೆಫೆ ಅಂತ. ಇದು ಒಂದು medical college opposite, engineering college, medical college ಇದೆ, ತುಂಬ ದೊಡ್ಡದಾಗಿದೆ. ಅಲ್ಲಿ ಅದರ ಆಪೋಸಿಟ್ ತುಂಬ ಇವಾಗ ಹೋಟ್ಲ್ಗಳು, ರೆಸ್ಟೋರೆಂಟು ಎಲ್ಲನೂ, ಕೆಫೆ ಈ ಥರದ್ದೆಲ್ಲ. ಅಂದರೆ ಮೆಡಿಕಲ್ ಕಾಲೇಜ್ ಸ್ಟೂಡೆಂಟ್ಸ್ಗೆ ಒಂದು ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ ಈ ಥರದ್ದೆಲ್ಲನೂ. ಇವಾಗ ಇದು ಏಯ್ಟಿ ಫೀಟ್ ರೋಡು ನಮ್ಮ ಮನೆ ಹತ್ರ ಇದೆ, ತುಂಬ ಫೇಮಸ್ ಇದೆ ಈ ಏಯ್ಟಿ ಫೀಟ್ ರೋಡು. ಮೊದಲು ಇಲ್ಲಿ ಏನೂ ಇರಲಿಲ್ಲ, ಅಪಾರ್ಟ್ಮೆಂಟ್ಸು ಜಾಸ್ತಿ ಬಂತು. ಮೆಡಿಕಲ್ ಕಾಲೇಜ್ ಆದ ತಕ್ಷಣವೇ ಸ್ವಲ್ಪ ಇವಾಗ ಕ್ರೌಡ್ ಆಗಿದೆ ಅಂತ ಹೇಳ್ತೀನಿ. ಹೋಟೆಲ್ಸ್ ಎಲ್ಲ ಆಗಿದೆ. ಯಾವಾಗಲಾದರೂ ಒಂದು ದಿವಸ ನಾನು ಬೆಳಗಿನ ಟೈಮ್ ಬಂದು ನಿಮ್ಮ ಜ ನಿಮಗೆ ನಾನು ಶೂಟ್ ಮಾಡಿ ತೋರಿಸ್ತೀನಿ ಬೆಳಗಿನ ಟೈಮು. ಇವಾಗ ಸ್ವಲ್ಪ ಬ್ಯುಸಿ ರೋಡೇ ಇದು ಅಂತ ಹೇಳ್ತೀನಿ. ನಾವು ಆರ್ಡ್ರ್ ಮಾಡಿರೋದು ಏನದು ಪನ್ನೀರ್ ಬಟರ್ ಮಸಾಲ ಜೊತೆಗೆ ಬಟರ್ ರೋಟಿ, ಸ್ಯಾಲಡ್ಡು ಇಷ್ಟೇ. ಫಸ್ಟ್ ಇಷ್ಟು ತಿನ್ನೋಣ, ಆಮೇಲೆ ಬೇಕು ಅಂದರೆ ಮತ್ತೆ ಏನಾದರೂ ರೈಸ್ ಐಟಮ್ಮು ಅದೆಲ್ಲ ವೆಜ್ ಪುಲಾವೋ ಇಲ್ಲ ಫ್ರೈಡ್ ರೈಸು, ಜೀರಾ ರೈಸು ಏನೋ ಆರ್ಡ್ರ್ ಮಾಡೋಣ ಅಂದ್ಕೊಂಡು ಕೂತಿದ್ದೀವಿ. ನನಗೆ ತುಂಬ ಇಷ್ಟ ಆಯಿತು ಈ ಎನ್ವಿರಾನ್ಮೆಂಟು. ಇಲ್ಲಿ ಜಾಸ್ತಿ ಸ್ಟೂಡೆಂಟ್ಸೇ ಬರೋದು, ಮತ್ತು ಲೆಕ್ಚರರ್ ಏನಿರ್ತಾರೆ ಅವ್ರು ಬರ್ತಾ ಇರ್ತಾರೆ ಅಂತ. ವೈಭವ ಕೆಫೆ ನೋಡಿ, ತುಂಬ ಚೆನ್ನಾಗಿತ್ತು. ಪನ್ನೀರ್ ಬಟರ್ ಮಸಾಲ ಮತ್ತು ರೋಟಿ, ಎರಡು ರೋಟಿ, ಪನ್ನೀರ್ ಬಟರ್ ಮಸಾಲ, ಅದ್ರ ಜೊತೆಗೆ ಒಂದು ಸಾಲ್ಟ್ ಲಸ್ಸಿ, ಇಷ್ಟು ಮಾತ್ರ ತೊಗೊಂಡ್ವಿ. ರೈಸ್ ಏನು ತೊಗೊಳಕ್ಕೆ ಹೋಗಲಿಲ್ಲ, ನನಗೆ ಅಷ್ಟೇ ಸಾಕಾಯಿತು. ಹೊಟ್ಟೆ ಫುಲ್ ಆಯಿತು, ಅಂದರೆ ಫುಲ್ ಅಂದರೆ ಫುಲ್ ಆಗೋಯಿತು. ಎರಡಲ್ಲ ಮೂರು ರೋಟಿ ತೊಗೊಂಡಿದ್ವು ಅನಿಸುತ್ತೆ, ಹೌದು, ಫುಲ್ ಆಗೋಯಿತು. ಅದಕ್ಕೇ ಬೇಡ ಅಂದ್ಬಿಟ್ಟು ಪನ್ನೀರ್ ಬಟರ್ ಮಸಾಲ ತುಂಬ ಟೇಸ್ಟಿಯಾಗಿತ್ತು ನೋಡಿ. ನೈಟ್ ಟೈಮ್ ಇದು ಏಯ್ಟಿ ಫೀಟ್ ರೋಡ್ ಅಂತ, ರಾಯಲ್ ಲೇಕ್ ರೆಸಿಡೆನ್ಸಿ ರೋಡ್ ಅಂತ ಕೂಡ ಹೇಳ್ತಾರೆ. ಮೆಡಿಕಲ್ ಕಾಲೇಜ್ ಇದೆ ನೋಡಿ. ಇದು double road, eighty feet road ಇದು ತುಂಬ ಚೆನ್ನಾಗಿದೆ. ಗ್ರೀನ್ರಿನೂ ಅಷ್ಟೇ ಚೆನ್ನಾಗಿದೆ. ಇವಾಗ ಬಿಲ್ಡಿಂಗ್ಸು ಅಪಾರ್ಟ್ಮೆಂಟ್ಸು ಜಾಸ್ತಿ ಆಗಿದೆ. ಮೊದಲೆಲ್ಲ ಈ ರೋಡ್ ಖಾಲಿ ಹೊಡಿತಾ ಇತ್ತು. ನಾನು ಇಲ್ಲೇ ಒಂದು ಜಾಬ್ ಸೇರಿಕೊಂಡಿದ್ದೆ, ಇಲ್ಲಿ ಓಡಾಡ್ತಾ ಇದ್ದೆ, ತುಂಬ ಖಾಲಿ ಇತ್ತು. ಒಂದು ಸೈಡ್ ಮಾತ್ರ ಎಲ್ಲೋ ಒಂದೊಂದು ಮನೆ ಇತ್ತು, ಬಾಕಿ ಎಲ್ಲ ಖಾಲಿನೇ ಇತ್ತು. ಇವಾಗ ಒಂದು ಟೂ ತ್ರೀ ತ್ರೀ ಇಯರ್ಸಲ್ಲಿ ರೆಸ್ಟೋರೆಂಟು, ಕೆಫೆ ಈ ಥರದ್ದೆಲ್ಲನೂ, ವಡಾಪಾವ್ದು, ಆಮೇಲೆ ಏನದು ದೊಣ್ಣೆ ಬಿರಿಯಾನಿ ಹೋಟೆಲ್ಸು, ರೆಸ್ಟೋರೆಂಟ್ಸು ಈ ಥರ ಎಲ್ಲನೂ ತುಂಬ ಜಾಸ್ತಿ ಆಗಿದೆ. ಯಾಕೆಂದರೆ ಮೆಡಿಕಲ್ ಕಾಲೇಜ್ ಆಯ್ತಲ್ವ, ಸೊ ಹಾಗಾಗಿ ಸ್ಟೂಡೆಂಟ್ಸ್ಗೆ ಆಮೇಲೆ ಕ್ರೌಡು ಸ್ವಲ್ಪ ಇರುತ್ತೆ, ಅವ್ರಿಗೂ ಪ್ರಾಫಿಟ್ ಆಗುತ್ತೆ, ಇಲ್ಲಿ ಚೆನ್ನಾಗಿ ಬಿಸ್ನೆಸ್ ಆಗುತ್ತೆ ಅಂತ ಗೊತ್ತಾಗ್ಬಿಡುತ್ತೆ. ಸೊ ಅದಕ್ಕಾಗಿಯೇ ಮೊದಲು ಏನೂ ಒಂದು ಹೋಟ್ಲು ಇರಲಿಲ್ಲ, ಒಂದು ಕಾಫಿ ಒಂದು ಸ್ಟಾಲ್ ಕೂಡ ಇರಲಿಲ್ಲ, ಕಾಫಿ ಟೀ ಶಾಪ್ ಕೂಡ ಇರಲಿಲ್ಲ, ಏನೂ ಇರಲಿಲ್ಲ. ನಾನು ಸಾಲ್ಟ್ ಲಸ್ಸಿ ತಗೊಂಡು ಹೊರಗಡೆ ಕುತ್ಕೊಂಡು ಕುಡಿತಾ ಇದ್ದೀನಿ. ಸ್ಟೂಡೆಂಟ್ಸ್ಗೆ ಇಷ್ಟ ಆಗೋ ಥರ ಒಂದು ಒಳ್ಳೆ ಎನ್ವಿರಾನ್ಮೆಂಟ್ ಇದೆ. ಅಂದರೆ ಹೊರಗಡೆ ಔ ಔಟ್ಡೋರ್ ಕೂಡ ಇದೆ, ಆಮೇಲೆ ಇನ್ನೊಂದು ಬಾಲ್ಕನಿನಲ್ಲೆಲ್ಲನೂ ಇದೆ. ಸೊ ಈ ಥರದ್ದೆಲ್ಲ ಚೆನ್ನಾಗಿದೆ ರೆಸ್ಟೋರೆಂಟ್ಸ್ ಎಲ್ಲ ಇಲ್ಲಿ ಅಂತ ಹೇಳ್ತೀನಿ. ಆದರೆ ನಾನ್ ವೆಜ್ಜಿದ್ದು ನಾ ರೆಸ್ಟೋರೆಂಟ್ ನಾವು ಹೋಗಲ್ವಲ್ಲ, ನಾನ್ ವೆಜ್ದು ಕೂಡ ತುಂಬಾ ಚೆನ್ನಾಗಿ ಇಂಟೀರಿಯರ್ಸ್ ಮಾಡಿದ್ದಾರೆ. ಹೋಗೋಕೆ ಇಷ್ಟ ಆಯಿತು, ಬಟ್ ಏನು ಮಾಡೋದು, ನಾವು ನಾನ್ ವೆಜ್ ಹೋಟೆಲ್ಗೆ ಹೋಗಲ್ಲ. ಇದು ಐಸ್ ಕ್ರೀಮ್ಸ್ ಎಲ್ಲ. ಹಾಗೆಯೇ ಒಂದು ನಿಮ್ಮ ಜೊತೆ ಗ್ಲಿಮ್ಸ್ ಕೂಡ ನಾನು ಶೇರ್ ಮಾಡ್ಕೊಂಡು ಹೋಗ್ತೀನಿ.
ಏ ಅಯ್ಯೋ, ನನ್ನ ತಲೆ. ಕವಿತೆ ನೀನು, ರಾಗ ನಾನು, ನಾನು ನೀನು ಒಂದಾಗಿ ಲ ಲ ಲ ಲ ಲ ಲ ಲ ಲ ಲ.
ಇನ್ನೂ ಖಾಲಿ ಇದೆ ಇನ್ನು. ಬ್ಯೂಟಿ ಪಾರ್ಲರ್
ಹೇ ಕವಿತೆ ನೀ ರಾಗ ನಾನು. ಹೆಂಗಿದೆ ವೆದರು? ವಾವ್, ಸೂಪರ್, ಆಸಮ್ ಆಗಿದೆ ಅಪ್ಪ.
ರಾತ್ರಿಗೂ ಬರಬಹುದು.
Thank you for a lovely dinner darling.
ಚೆನ್ನಾಯ್ತಾ butter chicken, butter roti,
ಹಾ, butter roti awesome, paneer butter paneer butter masala awesome ಆಗಿತ್ತು,
paneer butter masala, butter masala yummy ಆಗಿತ್ತಾ?
ಆಸಮ್ ಆಗಿತ್ತು, ಅನ್ಎಕ್ಸ್ಪ್ಲೇನಬಲ್ ಆಗಿತ್ತು. ಈ ಕಡೆಯಿಂದ ಹೋಗ್ಬೇಕು.
ಬನ್ನಿ ಫ್ರೆಂಡ್ಸ್.
ನನಗೊಂದು ರೌಂಡ್ ಕರ್ಕೊಂಡು ಹೋಗು ಪ್ಲೀಸ್. ರೌಂಡ್ ಹೋಗಿ ಅಂದ್ಮೇಲೆ ಊಟ ಮಾಡಿದೀನಲ್ವಾ, ಸ್ಕೂಟರ್ ಮೇಲೆ ವಾಕಿಂಗ್ ಮಾಡಿದ್ರೆ ಆಮೇಲೆ ನಿದ್ದೆ ಚೆನ್ನಾಗಿ ಬರುತ್ತೆ.
ಏಯ್ ನಡಿ, ಫಸ್ಟಲ್ಲಿ ಮನೆ ಹತ್ರ ನಿಲ್ಸ್ಬಿಟ್ಟು ನಡ್ಕೊಂಡು ಹೋಗೋಣ ಬಾ.
ಆ ಬೇಡಪ್ಪ, ನೆಲ ಎಲ್ಲ ತಣ್ಣಗಿದೆ.
ಮನೆ ಹತ್ರ ನಿಲ್ಸ್ಬಿಟ್ಟು. ಹಾಂ, ಇಂಥ ಟೈಮಲ್ಲಿ ತಾನೇ ಹಾವುಗಳು ಈಚೆ ಬರೋದು.
ಹಾ ಹಾ ಹಾವುಗಳು.
ಎಷ್ಟಾಯ್ತು ಟೈಮು ವಾಣಿ?
ಆಗ್ಲಿ ಬಿಡು, ಹೊರಗಡೆ ಬಂದಿದೀವಿ, ಆರಾಮ್ಸೆ ಸುತ್ತಾಡೋಣ. ಏನು ಸಂಡೇ ಇದೆ.
ದೇವ್ಗಳು ದೇವ್ಗಳೆಲ್ಲ ಮನೆಗೆ ಹೋದ್ಮೇಲೆ ನೀವು ಸುತ್ತಾಡೋದಾ?
ಹೇ ಕವಿತೆ ನೀನು, ರಾಗ ನಾನು, ನಾನು ನೀನು ಒಂದಾಗಿ ನಿಮ್ಮ ಪ್ರೇಮ ಗೀತೆ ಹಾಡು.
ಬಾಳೆಹಣ್ಣು ತೊಗೊಬೇಕಾ?
ಮುಂದೆ ನನ್ಗೆ ಲಿರಿಕ್ಸ್ ಗೊತ್ತಿಲ್ಲ, ಹಾಡು ಮಾತ್ರ ತುಂಬಾ ಒಂಥರ ಏನದು ಏನದು ತುಂಬಾ ಒಂಥರ ರೊಮ್ಯಾಂಟಿಕ್ ಆಗಿದೆ, ಚೆನ್ನಾಗಿದೆ ಲಿರಿಕ್ಸು, ಆಮೇಲೆ ಟ್ಯೂನು.
ರೋಮಾಂಚ್. How was the day?
ಆ ಕಡೆಯಿಂದ ಸುತ್ಕೊಂಡ್ ಬರೋಣ ಒಂದು ಲಾಂಗ್ ರೌಂಡ್.
ಗ್ರೀನರಿ ಚೆನ್ನ ಈಗ ಮಳೆ ಬಿದ್ಮೇಲೆ ಗ್ರೀನರಿ ಚೆನ್ನಾಗಾಗಿದೆ.
ಹೌದು,
ಎಲ್ಲಿ ಲಾಂಗು?
ಒಂದು ರೌಂಡ್ ಹೋಗ್ಬೇಕಪ್ಪ. ಮತ್ತೆ ಬೀಡ ಕೊಡ್ಸಲ್ವಾ?
ಅಯ್ಯೋ ನಿನ್ನ ಅಜ್ಜಿ
ಬೀಡ ಬೀಡ
ಇರ್ತಾನ ಇಷ್ಟೊತ್ತಲ್ಲಿ?
ಇರ್ತಾನೆ ಇರ್ತಾನೆ.
ಹೊಟ್ಟೆ ತುಂಬ್ತಾ ವಾಣಿಶ್ರೀ?
ಎಸ್,
ಲೈಕ್ ಆಯ್ತಾ?
ತುಂಬಾ ಚೆನ್ನಾಗಿತ್ತು. Thank you for the dinner ಅಂತ ಅವಾಗ್ಲೇನೆ ಹೇಳ್ದೆ.
ಮಾನಸಿಕ ಆಗ್ತೀಯಲ್ಲ ನೀನು.
<laughs> ನಾನು ಬರ್ಡನ್ ಅಲ್ವಾ ನಿನ್ಗೆ?
ಆ?
ಹೆವಿ ಬರ್ಡನ್ ನಾನು.
ಏನಿಲ್ಲ, ನೀನ್ ಯಾವ ಬರ್ಡನ್ ನಮ್ಗೆ.
ಎಲ್ಲರೂ ಭಯ ಪಟ್ಕೊಂಡು ಒಂದೇ ಓಡು, ಹೆವಿ ಬರ್ಡನ್ ಅಂದ್ಬಿಟ್ಟು. ಅಯ್ಯೋ ಬಿಗ್ ರೌಂಡ್ ಅಪ್ಪ, ಹೀಗೇನು ಹಾಗ ಹೋಗ್ಬೋದಾಗಿತ್ತಾನೆ.
ಯಾವನ್ ಬೇಕೋ ನಿನ್ ಋಣ.
ಸೂಸೇಕಿ ಅಕಿರವ ಮದರಿ ಉಂಟಾಡೆ ನ ಸಮೇ. ನಾನು ಇವಾಗ ಸಾಂಗ್ ಹೇಳ್ತಾ ಇದ್ದೀನಿ, ಏನು ಮಾತಾಡ್ಬೇಡ, ಸೈಲೆಂಟ್ ಆಗಿರು. ಯಾರೋ ಹೋಗ್ತಾ ಇದಾರಪ್ಪ. ಸೂಸೇಕಿ ಅಕಿರವ ಮದರಿ ಉಂಟಾಡೆ ನ ಸಮೇ. ಧಿನ್ ಟಾಮ್ ಧಿದಾಮ್ ಧಿನ್ ಟಾಮ್ ಧಿದಾಮ್.
ಅಮ್ಮ
ಸೂಪರ್ ಆಗಿದೆ ಸಾಂಗ್. ಮೆತ್ತಾನೆ ಪತಿ ಪೂವು ಮಾದರಿ ಲಾ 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 ನಾ ಸಮೇ. ಧಿಟಾಮ್ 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 ಧಿಟಾಮ್. ಸೂಸೇಕಿ ಅಕಿರವ ಮಾದರಿ ಉಂಟಾಡೆ ನಾ ಸಮೇ. ಧಿಟಾಮ್ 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 ಧಿಟಾಮ್. ಅದನ್ನು ಹೇಳ್ಬೇಕು, ಇಲ್ಲಾಂದ್ರೆ ಮಜಾ ಬರಲ್ಲ. ತಾನೆ ನಾ ಸಮೇ. ಧಿಟಾಮ್ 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 ಧಿಟಾಮ್. ಸೂಸೇಕಿ ಅಕಿರವ ಮಾದರಿ ಉಂಟಾಡೆ ನಾ ಸಮೇ. ಆಸೆ ಒಂದೇ, ನೀನು ನಾವಾಡೋ ಮಾತೆಲ್ಲ ಒಂದೇ, ಬಯಕೆ ಒಂದೇ ಒಂದೇ, ಬಯಕೆ ಒಂದೇ ಒಂದೇ. ಇಂಥ ನಗುವಿಂದ ಇಂಥ ಮನದಿಂದ ನನ್ನಲ್ಲಿ ಏನೆಂಥ ಆನಂದ.
ಪಾಯಸ ನೋಡು, ಪಾಯಸ.
ಅದನ್ನೇ ತೋರಿಸ್ತಾ ಇದ್ದೀನಿ ನಾನು. ಈ ಸಂತೋಷ ಸೌಭಾಗ್ಯ ನಿನ್ನಿಂದ ಜೀವ ಹೂವಾಗಿದೆ, ಭಾವ ಜೇನಾಗಿದೆ, ಒಂದು ಹಾಡಾಗಿದೆ, ನಿನ್ನ ಸೇರಿ ನಾನು ಜೀವ ಹೂವಾಗಿದೆ.
ಅವನ ಹತ್ರ ಹೋಗಕ್ಕಾಗಲ್ವೇ? ಈ ಕಾರ್ ನೋಡು, ಮಣ್ಣಲ್ಲಿ ಹೋಗ್ತಾ ಇದೆ ಕೊಚ್ಚಿಲ್ಲಿ. ಅಲ್ಲಿ ಮಳೆ ಆಯ್ತಾನು?
ಹೆಂಗೋ ಅವನ ಹತ್ರಕ್ಕೆ ಹೋಗೋದು.
ಏನಪ್ಪ ಇದು? ಹಾ, अंगारों का अंबर सा लगता है मेरा समय, धिताम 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 धिताम। अंगारों का अंबर सा लगता है मेरा समय, धिताम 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 धित, मेरी राहों में फूलों का रास्ता है मेरा समय, धिताम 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 धिताम, अंगारों का अंबर सा लगता है मेरा समय, धिताम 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 अम्ब, मेरी राहों में फूलों का रास्ता है मेरा समय. ನೋಡಿ, ಸಂಡೇ ಹಾಗೆಯೇ ಡಿನ್ನರ್ ಅಂತೂ ಸೂಪರಾಗಿತ್ತು. ವೈಭವ ಕೆಫೆನಲ್ಲಿ ತುಂಬ ಚೆನ್ನಾಗಿ ಏನಂದರೆ ಡಿಶಸ್ ಎಲ್ಲ ಚೆನ್ನಾಗಿರುತ್ತೆ, ಪ್ರತಿಯೊಂದು ಡಿಶ್ ಕೂಡ ಚೆನ್ನಾಗಿರುತ್ತೆ. ಅಲ್ಲಿ ವೆಜ್ ಮಾತ್ರ ಇದೆ, ವೆಜಿಟೇರಿಯನ್ ಇದೆ ವೈಭವ ಕೆಫೆನಲ್ಲಿ. ಸೊ ಅದೆಲ್ಲ ತಿಂದ್ಕೊಂಡು ಆಮೇಲೆ ಒಂದು ಒಳ್ಳೆ ಬಿಗ್ ರೌಂಡು, ಯಾಕೆ ಅಂದರೆ ಮಳೆ ಬಂದಿರೋ ಒಂದು ವಾತಾವರಣ ತುಂಬ ಚೆನ್ನಾಗಿರುತ್ತೆ ಅಂತ ಹೊರಗಡೆ ಹಾಗೆ ಸುತ್ತಾಡಿಕೊಂಡು ಬೀಡ ಒಂದು ತೊಗೊಳ್ಬೇಕಾಗಿತ್ತು, ಅದನ್ನು ತೊಗೊಂಡು ಮನೆ ಕಡೆಗೆ ಇವಾಗ ಪ್ರಯಾಣ ಬೆಳೆಸಿದ್ದೀವಿ ಅಂತಲೇ ಹೇಳ್ತೀನಿ. ಮಂಡೇ ಟು ಸ್ಯಾಟರ್ಡೇ ನಾನು ಕುಕ್ಕಿಂಗು, ವ್ಲಾಗು, ಎಡಿಟಿಂಗು, ಇದು ಮನೆ ಕೆಲಸ ಇದರಲ್ಲೇ ತುಂಬ ಬ್ಯುಸಿಯಾಗಿರ್ತೀನಿ. ಸೊ ಹಾಗಾಗಿನೇ ಇವತ್ತು ನಮ್ಮ ಮನೆಯವರು ಬೇಡ, ರಾತ್ರಿ ಏನು ಅಡುಗೆ ಮಾಡಬೇಡ, ಹೊರಗೆ ಹೋಗೋಣ ಅಂದರು. ಬೆಳಗ್ಗೆ ಸಂಡೇ ಏನು ಮಾಡಿದ್ದೆ ನೆನಪಾಗ್ತಾ ಇಲ್ಲ ನನಗೆ. ಬ್ರೇಕ್ಫಾಸ್ಟ್ ಮಾಡಿದ್ದೆ ಬೆಳಗ್ಗೆ, ಆಮೇಲೆ ಸಾಯಂಕಾಲ ಇವಾಗ ರಾತ್ರಿ ಮಾತ್ರ ಡಿನ್ನರು ಹೊರಗಡೆ ಮಾಡ್ಕೊಂಬಂದ್ವಿ. ಸೊ ಇವತ್ತಿನ ಒಂದು ಸಂಡೇದು ನಾನು ನಿಮ್ಮ ಜೊತೆ ಸಾಯಂಕಾಲದ್ದು, ಹಾಗೆಯೇ ರಾತ್ರಿ ಎಲ್ಲ ಮಳೆ ಆಯಿತು, ರಾತ್ರಿಯೂ ಕಂಟಿನ್ಯೂಸ್ ಆಗಿ ಮಳೆ ಆಗಿದೆ ಅಂತ ಹೇಳ್ತೀನಿ. ಮತ್ತು ನಾವಿವಾಗ ಮನೆಗೆ ಹೋದ ತಕ್ಷಣ ಅಗೇನ್ ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ನಾನು ನಮ್ಮ ಮನೆಯವ್ರು ಅದೇ ಮಾತಾಡ್ಕೊಂಡ್ವಿ, ಮತ್ತೆ ನೋಡು ಏನಾದರೂ ಸ್ವಲ್ಪ ಲೇಟಾಗಿತ್ತು, ಮತ್ತೆ ಹೊರಗಡೆ ಬೇರೆ ಬೇರೆ ಕಡೆ ದೂರ ಹೋಟ್ಲಿಗೆ ಹೋಗಿದ್ರೆ ಇನ್ನೂ ಕಷ್ಟ ಆಗಿರೋದು. ಯಾಕೆಂದರೆ ಯಾವ ಹೋಟ್ಲ್ ಹತ್ತಿರ ಇರುತ್ತೋ ಆದಷ್ಟು ನಾವು ಬೇರೆ ಬೇರೆ ಹೋಟ್ಲು ಒಂದೊಂದು ಹೋಟ್ಲಿಗೆ ಟೇಸ್ಟ್ ಮಾಡೋದಕ್ಕೆ ಹೋಗೋದು ಒಂದು ಒಳ್ಳೆಯ ಐಡಿಯಾ ಅಂತ ಹೇಳ್ತೀನಿ, ಗುಡ್ ಐಡಿಯಾ. ಈ ಥರ ರೇನಿ ಸೀಸನಲ್ಲಿ ನಾವು ಟೂ ವೀಲರಲ್ಲಿ ಹೋಗಬೇಕಾದ್ರೆ ಸ್ವಲ್ಪ ಹತ್ತಿರ ಇರೋ ರೆಸ್ಟೋರೆಂಟ್ಗೆ ಹೋಗೋದೇ ಒಂದು ಗುಡ್ ಐಡಿಯಾ. ತುಂಬ ದೂರ ದೂರ ಅಲ್ಲಿ ಇಲ್ಲಿ ಅಂತ ನಾವು ಹೋಗ್ತಾ ಇದ್ದರೆ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ. ಅದ್ರ ಜೊತೆಗೆ ಮಳೆ ಯಾವಾಗ ಬೆಂಗಳೂರಲ್ಲಿ ಮತ್ತೆ ಅಗೇನ್ ಜೋರಾಗಿ ಸ್ಟಾರ್ಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಕಾರಲ್ಲಾದರೆ ಏನೂ ಪರವಾಗಿಲ್ಲ, ಏನಾದರೂ ಹೋಗ್ಬೋದು. ಇವಾಗ ಬೆಂಗಳೂರಲ್ಲಿ ಟ್ರಾಫಿಕ್ ಸಿಕ್ಕಾಪಟ್ಟೆ ಇದೆ, ರೋಡ್ಗಳೆಲ್ಲ ಡ್ಯಾಮೇಜ್ ಆಗಿದೆ, ಸರ್ಜರಿ ಮಾಡಿದ್ದಾರೆ ರೋಡ್ಗಳೆಲ್ಲನೂ. ಅದಕ್ಕೋಸ್ಕರ ಸ್ವಲ್ಪ ಹುಷಾರಾಗಿಯೇ ನಾವು ಹೋಗಿ ಬರಬೇಕು ಅಂತ ಹೇಳ್ತೀನಿ. ಕಾರಾದ್ರೂ ಅಷ್ಟೇ, ಟೂ ವೀಲರ್ ಆದರೂ ಅಷ್ಟೇ, ಟ್ರಾಫಿಕ್ ಜಾಮ್ ಆದಾಗ ಯಾರೂ ಏನೂ ಮಾಡೋಕ್ಕಾಗಲ್ಲ, ಅಲ್ಲಿದ್ದವ್ರು ಅಲ್ಲೇ ಇರಬೇಕು, ಟೈಮ್ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ನಂದು ಸಿಂಪಲ್ ಐಡಿಯಾಗಳು ಈ ಥರ ಇರುತ್ತೆ ನೋಡಿ.
ತುಂಬ ಚೆನ್ನಾಗಿತ್ತಪ್ಪ, ವೆದರು ಚೆನ್ನಾಗಿದೆ, ಊಟನೂ ಚೆನ್ನಾಗಿದೆ. ಆಮೇಲೆ big ground ride, big ride ಹೋಗಿದ್ದಕ್ಕೆ ತುಂಬ ಬ್ಯೂಟಿಫುಲ್ ಆಗಿತ್ತು. ಆರಾಮ್ಸೆ ಇವಾಗ ಬೀಡ ತಿಂದ್ಬಿಟ್ಟು, ಬೀಡ ಬೀಡ ಏನು ಕೋಲ್ಕತ್ತಾ ಬೀಡ ತಿಂದ್ಬಿಟ್ಟು ಖುಷಿಯಾಗಿ ಮಲ್ಕೊಳ್ಳೋದು. ಬೆಳಗ್ಗೆ ಆರು ಗಂಟೆ ಐದುವರೆಗೆ ಎದ್ದೇಳೋದು, ಅಡುಗೆ ಮನೆಗೆ ನಮ್ಮ ಸಾಮ್ರಾಜ್ಯಕ್ಕೆ ಹೋಗೋದು, ಪತಿದೇವ್ರಿಗೆ ರುಚಿ ರುಚಿಯಾಗಿರೋ ಅಡುಗೆ ಮಾಡಿ ಬಡಿಸೋದು. ಮಿಸ್ಟರ್, ಏನು ಬೀಡ ಇದು?
ಕಲ್ಕತ್ತಾ ಸಾದ.
ಕಲ್ಕತ್ತಾ ಸಾದ. ಕಲ್ಕತ್ತಾನೇ ಇಲ್ಲ ಇದರಲ್ಲಿ.
ಕಲ್ಕತ್ತಾ ಎಲೆ ಎಲೆ ಬಂದು ಕಲ್ಕತ್ತಾ ಸಾದಾ ಬೇಳೆ ಬಂದು ಮಸಾಲ.
ಅದಕ್ಕೇನಿದೆ ಪ್ರೂಫ್ ಇದು ಕಲ್ಕತ್ತಾದೇ ಎಲೆ ಅನ್ನೋದಕ್ಕೆ? ಹೆಂಗ್ ಹೇಗೆ?
ಅದು ಗೊತ್ತು, ಸ್ಮೆಲ್ಲು ಅದೇ ಬರೋದು, ಜರ್ದ ಬೇರೆ ಬರುತ್ತೆ.
ಹ್ಮ್ ಹ್ಮ್ ಕಲ್ಕತ್ತಾ ಬೀಡ ಅಂದ್ರೆ ಅದ್ರಲ್ಲಿ ಕಲ್ಕತ್ತಾ ಇರಬೇಕು.
ಕಲ್ಕತ್ತಾ ಸಾದಾ, ಕಲ್ಕತ್ತಾ ಒಂದಿದೆ ನಿಮಗೆ
ಕಲ್ಕತ್ತಾ ಯಾಕೆ ಸಾದಾ ಆಯ್ತು? ಸಾದಾ ಯಾಕಾಯ್ತು? ಕಲ್ ಕಲ್
ಸಾದಾ ಕಲ್ಕತ್ತಾ ಅದು.
ಗ್ರ್ಯಾಂಡ್ ಕಲ್ಕತ್ತಾ ಎಲ್ಲಿರುತ್ತೆ? Hello mister,
हम्म आप कहाँ थे सर? आप नहीं थे क्या? नहीं नहीं था। नो, बट ये बहुत ये तूफान आ रहा था ना, इधर ही खड़ा था। अच्छा। ये बाद में ये दोनों पार्ट बहुत परसों परसों ना याವಾಗ ನಿನ್ನೆನಲ್ಲ ನಿನ್ನೆ स्मॉल वाला इधर गिर गया कल कल परसों इधर गिर गया वो स्मॉल वाला।
ಯಾವಾಗ? ನಿನ್ನೆ, ಮೊನ್ನೆ ಮೊನ್ನೆ ಮೊನ್ನೆ.
बाद में आज देखे तो अजीब ही
ಇವತ್ತು ಯಾವುದೋ ಒಂದು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗಿಲ್ಲ. ಇವತ್ತು ಒಂದು ವೆದರ್ದೇ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು, ಬೆಂಗಳೂರಿನ ಮಳೆ ಬಗ್ಗೆ, ಕ್ಲೈಮೇಟ್ ಬಗ್ಗೆ, ಹಾಗೆ ಒಂದು ಟ್ರಾಫಿಕ್ ಬಗ್ಗೆ ಅಂದ್ಕೊಂಡು ಇದನ್ನು ನಾನು ಶೂಟ್ ಮಾಡಿಕೊಂಡೆ.
ಸಾದಾ ಬೀಡ ಹಾಕೊಂಡು ವಾವ್ ಸೂಪರ್ ಸೂಪರ್ ಮಾರ್ವಲಸ್.
ಸಾದಾ ಬೇಡ, ಸಾದಾ ಪಾನ್.
ಏನು ಲಕ್ಕಿ ವಾಡಿ ನೀನು.
I am not lucky, you are lucky man.
You are lucky from me, I am lucky from you.
You are lucky because
of my.
ಯಾವುದೇ ಒಂದು ಫ್ರೆಂಡ್ಶಿಪ್ ಆಗಲಿ, ರಿಲೇಷನ್ಶಿಪ್ ಆಗಲಿ, ಅದರಲ್ಲಿ ಒಂದು ಒಳ್ಳೆ ಕೆಮಿಸ್ಟ್ರಿ ಇರಬೇಕು, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಸೊ ಆವಾಗಲೇ ಅದು ತುಂಬ ಜಾಸ್ತಿ ದಿವಸ ಹಾಗೇ ಬೆಳ್ಕೊಂಡು ಹೋಗುತ್ತೆ. ಪಾನಿಪುರಿನೂ ಚಿಕ್ಕ ಪಾನಿಪುರಿ ಇದ್ರೆ ನಂಗೆ ಆ ಅಂತ ತಿಂತೀನಿ, ದೊಡ್ಡ ಬಾಯಿ ಹಿಂಗೆ ಮಾಡೋಕೆ.
ಹ್ಞೂ
ಬೀಡನೂ ಅಷ್ಟೇ, ಕಚ್ಚಿ ಕಚ್ಚಿ ಚಿಕ್ಕದಾಗಿ ತಿಂತೀನಿ. ಒಂದೇ ಸರಿ ಹಿಂಗೆ ಇಟ್ ಇಟ್ಕೊಳೋಕೆ ಜಾಗ ನಂಗೆ ಬಾಯಿಗೆ ಆಗಲ್ಲ.
ಹ್ಮ್ ಹ್ಮ್
ಚೆನ್ನಾಗಿ ಅಪ್ಪ, ಎಷ್ಟು ಚೆನ್ನಾಗಿ ನಿದ್ದೆ ಬರ್ತಾ ಇದೆ ಇವಾಗ ಮಲ್ಕೊಂಡ್ಬಿಟ್ರೆ.
ಚೆನ್ನಾಗಿದೆ.
ಸೂಪರ್ ಆಗಿದೆ ವೆದರ್ ಅಂತೂ.
ಹ್ಮ್ ಚಿಲ್ಲ ಎಷ್ಟೊತ್ತು ಬಂತು? ಒನ್ ಅವರ್ ಮೇಲೆ ಬಂತು.
ಟೂ ಡೇಸ್ ಕಂಟಿನ್ಯೂಸ್ ಆಗಿ ಬಿಸಿಲು.
ಹಾ.
ಟೂ ಡೇಸು ಕಂಟಿನ್ಯೂಸ್ ಆಗಿ ಬಿಸಿಲಿತ್ತಲ್ಲ, ಬಿಸಿಲು.
ಹ್ಮ್ ಸಕ್ಕ ಬಿಸಿಲಿತ್ತ ಬೋ. ನಿನ್ನೆಯಿಂದ ಬಂತು ಮಳೆ.
ಹ್ಞೂ ಎಷ್ಟು ಶೆಕೆ, ಅಡುಗೆ ಮಾಡೋಕ್ಕಾಗ್ತಾ ಇಲ್ಲ, ಸಿಕ್ಕಾಪಟ್ಟೆ ಸ್ವೆಟ್ ಬರ್ತಾ ಇದೆ, ಟವಲ್ ಹಾಕೊಂಡೇ ಇರ್ತೀನಿ.
ಹ್ಮ್ ಹೌದು, ಇತ್ತು, ಸೆಕೆ ಇತ್ತು ತುಂಬಾ.
ವಿಪರೀತ ಬಿಸಿಲು, ವಿಪರೀತ ಗಾಳಿ, ಮಳೆ.
ಏನ್ ಮಾಡಕ್ಕಾಗತ್ತೆ? ಯಾರು ಹೆಂಗಸರು ಇಲ್ವಲ್ಲ. ಸುಮ್ಮನೆ ಸುದ್ದಿ ಏನ್ ಮಾಡ್ತಾರೆ?
ಇಲ್ಲ ಅಪ್ಪ, ಅದೇ ಪಾಟ್ಗಳು
ನಾಳೆ ತುಂಬಾ ಹೆವಿಯಾಗಿ ಬಿತ್ತು ಪಾಪ.
ಹೆವಿ ಅಂದರೆ ಗಾಳಿ ಹೇಳೋಕ್ಕಾಗಲ್ಲ, ಗಾಳಿ ಶೀಟ್ಗಳೇ ಹಾರೋಗ್ತಾವೆ, ಮನೆ ಶೀಟ್ಗಳು.
ಒಂದು ಬಿಸಿನೀರು ರೂಮ್ ಕ್ಲೋಸ್ ಮಾಡಲ್ಲ ಲಾಸ್ಟ್.
ಹಾಲು ಒಂಚೂರು ಬಿಸಿ ಮಾಡಿಬಿಡ್ರಪ್ಪ, ನಾನು ಕಿಚನಿಗೆ ಇವಾಗ ಬರಲ್ಲ.
ಬೇಡ, ಬರ್ಬಾರ್ದು.
ಹಾಂ,
ಹ್ಞೂ, ನಾನು ಮಾಡ್ತೀನಿ.
thank you very much, you are so caring husband.
ಎಲ್ಲ ಮಾಡ್ತೀನಿ, ಸುಮ್ಮನೆ ನಿಶ್ಚಿಂತಾಗಿರೋ.
ಆದರೆ ಅವಾಗವಾಗ ಒಂದೊಂದು ಸಾರಿ ಅರ್ಥನೇ ಮಾಡ್ಕೊಳ್ಳಲ್ಲ. ಮತ್ತು ಎಲ್ಲರೂ ನನ್ನ ಚಾನಲ್ನ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ, ಲೈಕ್ ಕೊಡಿ ಅಂತ ಹೇಳ್ತೀನಿ. ಬೆಲ್ ಮೇ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಇರೋದ್ರ ಮೇಲೆ ಒಂದು ಸಾರಿ ಕ್ಲಿಕ್ ಮಾಡಿ ಅಂತ ಹೇಳ್ತೀನಿ. ಮತ್ತು ನಮ್ಮ ಯಜಮಾನ್ರು ಏನಂದರೆ ಅವ್ರಿಗೆ ಸ್ವಲ್ಪ ಕ್ಯಾಮ್ರಾ ಕಾನ್ಷಿಯಸ್ ಇದೆ. ನಮ್ಮ ಲೈಫಲ್ಲಿ ಎಷ್ಟೇ ದೊಡ್ಡ ಸಮಸ್ಯೆಗಳು ಬರಲಿ, ಏನೇ ಒಂದು ಪ್ರಾಬ್ಲಮ್ಸ್ ಬರಲಿ, ಅದನ್ನು ಮೀರಿ ಅದನ್ನು ಫೇಸ್ ಮಾಡಿ ಆ ಟೈಮು ಹೇಗೆ ನಾವು ಫೇಸ್ ಮಾಡಬೇಕು ಅನ್ನೋ ಒಂದು ಧೈರ್ಯ, ಒಂದು ಟ್ಯಾಲೆಂಟ್ ಇಟ್ಕೊಳ್ಬೇಕು, ಬುದ್ಧಿ ಬೆಳೆಸ್ಕೋಬೇಕು. ಮತ್ತು ನಮ್ಮ ಜೊತೆ ಇರೋ ನಮ್ಮ ಮಕ್ಳಿಗೂ ಧೈರ್ಯ ಹೇಳ್ಕೊಂಡು ನಾವು ಜೀವನ ಮುನ್ನಡೆಸ್ಕೊಂಡು ಹೋಗಬೇಕಾಗತ್ತೆ. ಒಂದಲ್ಲ ಒಂದು ದಿವಸ ಒಂದು ಒಳ್ಳೆ ಟೈಮ್ ಬರುತ್ತೆ ಅನ್ನೋ ಒಂದು ಹೋಪ್ಸ್ನ ನಾವು ಯಾವಾಗಲೂ ನಮ್ಮ ಮನಸ್ಸಲ್ಲಿ ಮತ್ತು ವಿಲ್ ಪವರ್ನ ಚೆನ್ನಾಗಿ ನಾವು ಇಟ್ಕೊಂಡ್ರೆ ನಾವು ಮುಂದಕ್ಕೆ ಬರ್ತೀವಿ ಜೀವನದಲ್ಲಿ ಅಂತ ಹೇಳ್ತೀನಿ.